ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಮೊದಲ ಒಂದು ದಿನವೇ ಬಿಗ್ ಫೈಟ್ ನಡೆದಿರುವಂಥದ್ದು. ಬಿಗ್ ಬಾಸ್ ಮನೆಯಲ್ಲಿ ಕೊನೆಯ ಮಧ್ಯದ ಹಂತದಲ್ಲಿ ಕೂಡ, ಕೊನೆಯ ಭಾಗದಲ್ಲಿ ಕೂಡ ಫೈಟಿಂಗ್ ನಡೆಯುತ್ತೆ. ಸದ್ಯ ಇದೀಗ ಬಿಗ್ ಬಾಸ್ ಮೊದಲ ದಿನದಲ್ಲೇ ಬಿಗ್ ಫೈಟ್ ನಡೆದಿರುವಂಥದ್ದು. ಸೊ ಹೋಗೆ ಬಾರೆಯಿಂದ ಗಿಲ್ಲಿ ಅಶ್ವಿನಿ ಮೇಲೆ ಗರಂ ಆಗಿದ್ದಾರೆ. ಈ ಒಂದು ವಿಚಾರ ಕೇಳಿ ಅಶ್ವಿನಿ ಮೇಡಮ್ ಕೂಡ ಗರಂ ಆಗಿರುವಂಥದ್ದು. ಸೊ ಬನ್ನಿ, ಈ ಒಂದು ಸಂಪೂರ್ಣ ವಿಡಿಯೋದ ಒಂದು ಮಾಹಿತಿಯನ್ನು ನೋಡ್ಕೊಂಡ್ ಬರೋಣ. ಈ ಒಂದು ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ 12 ಈ ಬಾರಿ ಒಂಟಿ ಜಂಟಿಗಳ ನಡುವಿನ ಅಖಾಡವಾಗಿದೆ. ಒಂಟಿ ಜಂಟಿಗಳು ನಡುವೆ ಮಾತಿನ ಚಕಮಕಿ ಶುರುವಾಗಿರುವಂಥದ್ದು. ಶಾಕಿಂಗ್ ಎಲಿಮಿನೇಷನ್ ನಡುವೆ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ನೀಡುತ್ತಿದ್ದಾರೆ. ಕಾವ್ಯ ಮತ್ತೆ ಗಿಲ್ಲಿ ನಟ ಜಂಟಿಯಾಗಿದ್ದಾರೆ. ಸೊ ಅವರ ಬಗ್ಗೆ ಅಶ್ವಿನಿ ಅವರು ಮಾತನಾಡುತ್ತಾ ಗರಂ ಆಗಿದ್ದು ಮಾತಿನ ಚಕಮಕಿ ನಡೆದಿರುವಂಥದ್ದು. ಸದ್ಯ ಕಾವ್ಯ ಗಿಲ್ಲಿ ಅವರಿಗೆ ನಾವು ಏನಾದರೂ ಹೇಳಿದ್ರೆ ಅದನ್ನು ನೀವು ಇಬ್ಬರು ತುಂಬಾ ಪರ್ಸನಲ್ ಆಗಿ ತೆಗೆದುಕೊಳ್ತೀರಿ. ಗೌರವಯುತವಾಗಿ ನಡೆದುಕೊಂಡ್ರೆ ಮಾತ್ರ ನಮಗೆ ಒಂದು ಗೌರವ ಇರ್ತದೆ ಎಂದು ಅಶ್ವಿನಿ ಅವರು ಹೇಳಿದ್ದಾರೆ. ಇದಕ್ಕೆ ಗಿಲ್ಲಿ ಅವರು ನಾವು ತಲೆ ಎತ್ತಿ ಮಾತನಾಡ್ತೇವೆ ಮೇಡಮ್ ಎಂದಿದ್ದಾರೆ. ಇಲ್ಲದಿದ್ರೆ ಹೋಗೆ ಬಾರೆ ಅಂತಾನೆ ಮಾತನಾಡ್ತೇವೆ ಎಂದು ಗಿಲ್ಲಿ ಹೇಳಿದ್ದಾರೆ. ಈ ಒಂದು ಮಾತು ಕೇಳಿ ಅಶ್ವಿನಿ ಅವರು ಗರಂ ಆಗಿದ್ದು, ಹೋಗೆ ಬಾರೆ ಅಂತ ಯಾರತ್ರ ಮಾತನಾಡ್ತಿದ್ದೀರಿ, ಗೌರವ ಕೊಟ್ಟು ಗೌರವ ತೆಗೆದುಕೊಳ್ಬೇಕು ಎಂದು ಅಶ್ವಿನಿ ಅವರು ಕಣ್ಣು ಕೆಂಪು ಮಾಡಿ ಗರಂ ಆಗಿರುವಂತದ್ದು. ಸದ್ಯ ಕಾವ್ಯ ಅವರು ಇದಕ್ಕೆ ನಿಮ್ಗೆ ಯಾರು ಎದರಲ್ಲ ಎಂದು ಮಾತಿಗೆ ಮಾತು ಸೇರಿಸಿ ಮಾತನಾಡಿರುವುದು ಪ್ರೋಮೋದಲ್ಲಿ ತೋರಿಸಿದ್ದಾರೆ. ಇನ್ನೊಂದು ಪ್ರೋಮೋದಲ್ಲಿ ಈ ಸೀಸನ್ ಯಾರು ಗೆಲ್ತಾರೆ ಅಂತ 100 ದಿನ ಕಾಯ್ಬೇಕಿಲ್ಲ, 3 ವಾರದಲ್ಲಿ ಒಂದು ಫಿನಾಲೆ ನಡೆಯಲಿದೆ. ನಿಮ್ಮಲ್ಲಿ ಯಾರು ಯಾವಾಗ ಹೇಗೆ ಬೇಕಾದರೂ ಎಲಿಮಿನೇಟ್ ಆಗಬಹುದು, ಒಬ್ಬರೊಬ್ಬೊಬ್ಬರೇ ಹೋಗಬಹುದು, ಗುಂಪು ಗುಂಪಾಗಿಯೂ ಎಲಿಮಿನೇಟ್ ಆಗಬಹುದು. ಎಲಿಮಿನೇಷನ್ ಭಯದಿಂದ ಮುಕ್ತರಾಗಿರ್ಬೇಕಿದ್ರೆ ಅದಕ್ಕೆ ಒಂದೇ ದಾರಿ ಎನ್ನುತ್ತಾ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಬಿಗ್ ಶಾಕ್ ನೀಡುವಂತಿದ್ದು. ಸೊ ಇದರ ಬೆನ್ನಲ್ಲೇ ಬಿಗ್ ಬಾಸ್ ಮನೆಯಲ್ಲಿ ಆರಂಭವಾದ ಮೊದಲೇ ಜಂಟಿ ಒಂಟಿ ನಡುವಿನ ಚಟಾಪಟಿಯಲ್ಲಿ ಮೊದಲ ಒಂದು ಬಿಗ್ ಬಾಸ್ ಮನೆಯಲ್ಲಿ ನಡೆದಿರುವಂತಹ ದೊಡ್ಡ ಗಲಾಟೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಮಾತಿಗೆ ಮಾತು ಬೆರೆಸಿ ಈ ಒಂದು ದೊಡ್ಡ ಗಲಾಟೆ ನಡೆದಿರುವಂತದ್ದು ಅಶ್ವಿನಿ ಮತ್ತು ಗಿಲ್ಲಿ ನಟ ಏನು ಜಂಟಿ ಒಂಟಿ ನಡುವಿನ ದೊಡ್ಡ ಜಗಳ ಅಂತ ಹಾಕಿರುವುದು, ಮಾತಿನ ಚಕಮಕಿ ಇದರ ಮೊದಲು ನಡೆದಿರುವಂಥದ್ದು. ಸೊ ಕಳೆದ ಸೀಸನ್ ಗಿಂತ ಈ ಸೀಸನ್ ಮೊದಲೇ ಬಿಗ್ ಬಾಸ್ ಮನೆಯಲ್ಲಿ 2 ದಿನ ಆಗಿಲ್ಲ, ಈಗಲೇ ಕೂಡ ದೊಡ್ಡ ಗಲಾಟೆ ನಡೆದಿರುವಂಥದ್ದು. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ಇವಿಡ ನಮ್ಗೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಯಾರೆಲ್ಲ ಬಿಗ್ ಬಾಸ್ ವೀಕ್ಷಕರು ಅಭಿಮಾನಿಗಳು ಇದ್ದೀರಿ, ದಯವಿಟ್ಟು ಈ ಬಿಗ್ ಬಾಸ್ ಅಪ್ಡೇಟ್ಸ್ಗೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ ಈ ಒಂದು ಇನ್ಸಿಡೆಂಟ್ಗೆ. ಸೊ ತಪ್ಪದೇ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.